Migraine ಅಂತ ಅಂದಾಗ ಮಾತಾಡುವಾಗ ನಾವು ಹೇಳ್ತಾ ಇರ್ತೀವಿ, ಅದು ಬಂದವ್ರಿಗೆ ಗೊತ್ತಿರುತ್ತೆ ಯಾವ ರೀತಿಯಾಗಿರುವಂಥ ರಿಸ್ಕ್ ಇರುತ್ತೆ ಅಂತ. ಮೊದಲದಾಗಿ ತಿಳಿಸ್ಕೊಡಿ, ಈ Migraine ಅಂತಂದ್ರೇನು, ಯಾವ ರೀತಿ ಅದನ್ನ ಡಿಫೈನ್ ಮಾಡ್ತೀರಾ ಡಾಕ್ಟರ್?
Migraine ಅಂತ ಹೇಳಿದರೆ ಕನ್ನಡದಲ್ಲಿ ಯೂಶಲಿ ನಾವು ಅರೆ ತಲೆನೋವು ಅಂತ ಹೇಳ್ತೀವಿ. ಒಂದು ಕಡೆಗೆ ತಲೆನೋವು ಬರ್ತಾ ಇರುತ್ತೆ, ತುಂಬ ಒಳಗಡೆಗೆ ಹೊಡಿತಾ ಇರುತ್ತೆ, ಜೊತೆಗೆ ಊಟ ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ ಅಥವಾ ಊಟ ಮಾಡಬೇಕು ಅನ್ನಿಸ್ತಾ ಇರಲ್ಲ, ವಾಂತಿ ಬರೋ ಥರ ಫೀಲ್ ಇರ್ತದೆ, ಜೊತೆಗೆ ವಾಂತಿ ಬರ್ತಾನೂ ಇರ್ತದೆ. ಇದಕ್ಕೆ ನಾವು Migraine ಅಂತ ಹೇಳ್ಬೋದು. ಮೆಡಿಕಲಿ ಹೇಳಬೇಕಾದ್ರೆ it's a neurological disorder, ಅಂದರೆ ನರತಂತುಗಳ ಸಮಸ್ಯೆಯಿಂದ ಬರುವಂಥದ್ದು. ಮೆದುಳಿನಲ್ಲಿ ಕೆಲವೊಂದು ರಾಸಾಯನಿಕ ಬದಲಾವಣೆ ಆಗೋದ್ರಿಂದ ಈ ಒಂದು ಅರೆತಲೆನೋವು ಅಥವಾ Migraine ಅನ್ನುವಂಥ ಕಾಯಿಲೆ ಬರುತ್ತೆ.
ಇನ್ನು ಡಾಕ್ಟರ್, Migraine ಅಂತಂದ್ರೆ ಏನು ಅನ್ನೋದ್ರ ಬಗ್ಗೆ ನಮಗೆ ತಿಳಿಸ್ತಾ ಇದ್ರಿ. ಈ Migraine ಬರೋದಕ್ಕೆ ಕಾರಣಗಳು ಏನಿರಬಹುದು, ಯಾಕೆ ಈ Migraine ಸಮಸ್ಯೆಗಳು ಬರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
Migraine ಸಮಸ್ಯೆ ಬರಲಿಕ್ಕೆ ಹಲವಾರು ಕಾರಣಗಳಿರ್ತವೆ. ಅತಿಯಾದ ಸ್ಟ್ರೆಸ್, ಅತಿಯಾದ ಚಿಂತೆ, ಅತಿಯಾದ ಒತ್ತಡ ಅಂತೇಳಿ ಸ್ಟ್ರೆಸ್ ಅಂದರೆ ಅದರಿಂದ ಬರುತ್ತೆ. ನಮ್ಮ ಜೀವನ ಶೈಲಿ ತುಂಬ ಕೆಟ್ಟಿರುತ್ತೆ. ಯಾವಾಗಲೂ ಊಟ ಮಾಡೋದು, ಹೊಟ್ಟೆ ಹಸ್ಕೊಂಡಿರ್ತೀವಿ, ಹೊಟ್ಟೆ ಹಸ್ಲಿಕ್ಕೆ ಶುರುವಾದ ಮೇಲೆ ತುಂಬ ಹೊತ್ತು ಬಿಟ್ಟು ಊಟ ಮಾಡುವಂಥದ್ದು, ಯಾವ್ಯಾವಾಗಲೂ ನಿದ್ರೆ ಮಾಡೋದು, ಅಂದರೆ ರಾತ್ರಿ ತುಂಬ ಹೊತ್ತು, ಅಂದರೆ 12 ಗಂಟೆಗೋ 1 ಗಂಟೆಗೋ 2 ಗಂಟೆ ನಿದ್ರೆ ಮಾಡುವಂಥದ್ದು, ಅಥವಾ ಬೆಳಗ್ಗೆ ಲೇಟಾಗಿ ಏಳೋದು, ಅಥವಾ ದಿನಪೂರ್ತಿ ನಿದ್ರೆ ಮಾಡುವಂಥದ್ದು, ಫಾಸ್ಟ್ ಫುಡ್ ಅಂತ ಏನು ಹೇಳ್ತೀವಿ, ಮೈದಾ ಅದರ ಜಾಸ್ತಿ ಆಹಾರವನ್ನು ಸೇವನೆ ಮಾಡುವಂಥದ್ದು, ಅತಿಯಾದ ಸಕ್ಕರೆ, ಸಿಹಿ ತಿಂಡಿ, ಜೊತೆಗೆ ಎಣ್ಣೆಯಲ್ಲಿ ಕರೆದಿರುವಂಥದ್ದು, ಚಾಟ್ಸ್ ಅಂತೆಲ್ಲ ಏನು ಹೇಳ್ತೀವಿ, ಆ ಥರ ಆಹಾರವನ್ನು ಸೇವನೆ ಮಾಡುವಂಥದ್ದು, ಚಾಕ್ಲೇಟ್ಗಳನ್ನ ಜಾಸ್ತಿ ತಿಂತಾ ಇರುವಂಥದ್ದು. ಸೊ ಈ ಥರ ಆಹಾರ ಪದ್ಧತಿಗಳನ್ನ ಮಾಡ್ಕೊಂಡು ಹೋಗಿದಾಗ, ಮತ್ತು ಅತಿಯಾದ ಕಾಫಿ ಕುಡಿಯುವುದು ಅಥವಾ ಕೆಫೆನ್ ಈಗ ಡ್ರಿಂಕ್ಸ್ ಬರ್ತವೆ. ಇವಾಗ ಕಾಫಿ ಮಾತ್ರ ಕೆಫೆನ್ ಇರುತ್ತೆ ಅಂತಲ್ಲ, ಕೆಲವೊಂದು ಕೆಫೆನ್ ಡ್ರಿಂಕ್ಸ್ ಬರ್ತವೆ. ಆ ಕೆಫೆನ್ ಡ್ರಿಂಕ್ಸನ್ನು ಕುಡಿಯೋದ್ರಿಂದ, ಜೊತೆಗೆ ಅತಿಯಾದ ಆಲ್ಕೋಹಾಲ್ ಅಥವಾ ಮದ್ಯಪಾನ ಅಥವಾ ಬೇರೆ ಯಾವುದಾದ್ರು ವ್ಯಸನಗಳನ್ನ ಮಾಡ್ತಿರೋದ್ರಿಂದ ಈ Migraine ಬರುವಂತಹ ಸಾಧ್ಯತೆ ತುಂಬಾ ಜಾಸ್ತಿ ಇದೆ.
ಈ ಎಲ್ಲ ತಲೆನೋವುಗಳು ಕೂಡ Migraine ಆಗೋದಿಲ್ಲ. ಸೊ ಕೆಲವ್ರು ಹೇಳ್ತಿರ್ತಾರೆ, ನೀವು ಹೇಳ್ದಂಗೆ ಪ್ರಾರಂಭದಲ್ಲೇ ಒಂದ್ ಸೈಡ್ ತಲೆನೋವು ಬರ್ತಾ ಇರುತ್ತೆ, ಅದನ್ನ Migraine ಅಂತ. ಸೊ Migraine ಯಾವುದು, ನಾರ್ಮಲ್ Headache, ಇದನ್ನು ಯಾವ ರೀತಿ ಡಿಫ್ರೆನ್ಶಿಯೇಟ್ ಮಾಡ್ಬೋದು ಡಾಕ್ಟರ್?
ನಾರ್ಮಲ್ Headache ಬಂದಾಗ ಈಗ ನಾವು ಕೆಲವೊಂದ್ಸಲ ಈ ಮಳೆ ನೆಂದಿರ್ತೀವಿ, ನಮಗೆ ಪೂರ್ತಿ ತಲೆ ನೋವು ಬರ್ತಾ ಇರ್ತದೆ, ಅಥವಾ ಒಂದಿನ ನಾವೇನೋ ಲೇಟಾಗಿ ಮಲಗಿರ್ತೀವಿ, ಆವಾಗ ಅಥವಾ ನಿದ್ರೆ ಪೂರ್ತಿಯಾಗಿರಲ್ಲ.
ಹ್ಮ್
ಸೊ ಬೆಳಗ್ಗೆ ಎದ್ದಾಗ ಒಂದ್ಸಲ ಸ್ವಲ್ಪ ತಲೆನೋವು ಬರುತ್ತೆ. ಈ ಥರ ಆದಾಗ ಯೂಶ್ವಲಿ ಇದು ನಾವು ತಲೆನೋವು ಅಂತ ಹೇಳ್ಬೋದು, ಆಯಿತಾ. Migraine ಬಂದಾಗ ಏನಾಗುತ್ತೆ, ಅದರ Intensity ತುಂಬಾ ಇರ್ತದೆ. ಅಂದರೆ ಅರ್ಧ ಭಾಗ ಮಾತ್ರ ತಲೆನೋವು ಬರ್ತಾ ಇರ್ತದೆ, ಒಳಗಡೆಗೆ ಒಂದ್ಸಲ ಹೀಗೆ ಅಂದರೆ ಹೊಡೆದಂಗೆ ಅಂತ ಹೇಳ್ತೀವಲ್ಲ, ಆ ಥರ ಬರ್ತದೆ.
ಹ್ಮ್
ಜೊತೆಗೆ ನಿಮಗೆ ರೆಸ್ಟ್ ತೊಗೊಳ್ಳಿಕ್ಕೂ ಆಗಲ್ಲ, ನಿಮ್ಗೆ ಯಾವ ಕೆಲಸ ಮಾಡಲಿಕ್ಕೂ ಆಗಲ್ಲ, ಒಂಥರ ಮೂಡ್ ಕೆಡ್ತಾ ಇರ್ತದೆ. ಹಸಿವಾದರೂ ಸಮೇತ ಊಟ ಮಾಡಬೇಕು ಅಂತಲೂ ಅನಿಸಲ್ಲ, ಮತ್ತು ಒಂಥರ ವಾಂತಿ ಬರುವ ಭಾವನೆ ಬರ್ತಾ ಇರ್ತದೆ. ಎಷ್ಟೋ ಜನರಿಗೆ ವಾಂತಿ ಆಗ್ತಾನೆ ಇರ್ತದೆ. ನಾವು ಇದಕ್ಕೆ Migraine ಅಟ್ಯಾಕ್ ಅಂತಲೇ ಹೇಳ್ತೀವಿ. ನಾವು ಅಂದರೆ ಜಸ್ಟ್ ಬಂದು ಹೋಗೋದಲ್ಲ ಇದು Migraine ಅಟ್ಯಾಕ್ ಅಂತಲೇ ಹೇಳ್ತೀವಿ.
ಹ್ಮ್ ಹ್ಮ್
ಇದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಬ್ಬರಿಗೆ ಒಂದು 2 ತಾಸು 4 ತಾಸು ಇರುತ್ತೆ, ಕೆಲವೊಬ್ಬರಿಗೆ ಒಂದು ಪೂರ್ತಿ ದಿನ ಇರ್ತದೆ, ಕೆಲವೊಬ್ಬರಿಗೆ 2-3 ದಿನವೂ ಇರ್ತವೆ. ಇದು ಹೇಗಿರುತ್ತೆ ಅಂತ ಹೇಳಿದ್ರೆ, ಏನು ಮಾಡಿದ್ರೂ ಅವರಿಗೆ ಹೋಗ್ತಾ ಇರಲ್ಲ, ಕೆಲವೊಬ್ಬರು ತುಂಬಾ ಪೇನ್ ಕಿಲ್ಲರ್ಸನ್ನು ತಗೊಳ್ತಾರೆ, ಅಥವಾ ಕೆಲವೊಂದು ಮೈಗ್ರೇನ್ಗೋಸ್ಕರನೇ ಕೆಲವೊಂದು ಪೇನ್ ಕಿಲ್ಲರ್ಸ್ ಇದ್ದಾವೆ, ಅದನ್ನು ತೊಗೊಂಡ್ರೆ ಮಾತ್ರ ಹೋಗುವಂಥದ್ದು. ಸೊ ಇದೆಲ್ಲ ಇದ್ದಾಗ ಇದಕ್ಕೆ ನಾವು Migraine ಅಂತಲೇ ಹೇಳ್ತೀವಿ. ಮತ್ತು ರಿಪೀಟೆಡ್ ಆಗಿ ಬರ್ತಾ ಇರುತ್ತೆ, ಅದಕ್ಕೊಂದು ಪ್ಯಾಟರ್ನ್ ಕ್ರಿಯೇಟ್ ಆಗಿರುತ್ತೆ. ವಾರಕ್ಕೊಂದಿನ ಬರುತ್ತೆ ಅಥವಾ ತಿಂಗಳಿಗೆ ಒಂದ್ಸಲ, ತಿಂಗಳಿಗೆ ಒಂದೆರಡು ಸಲ ಬರುವಂಥದ್ದು, ಹೀಗೆ ರಿಪೀಟ್ ಆಗಿ ಬರ್ತಾ ಇರ್ತದೆ. ಕೆಲವೊಬ್ಬರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಯಾವುದೋ ಕೆಲಸದ ಒತ್ತಡದಲ್ಲೋ ಯಾವುದೋ ಒಂದು ರೀಸನ್ಗೆ ಅವ್ರು ಏನು ಮಾಡ್ತಾರೆ, ಅವರಿಗೆ ಊಟ ಸರಿಯಾದ ಟೈಮಿಗೆ ಮಾಡ್ಲಿಕ್ಕೆ ಆಗ್ತಿರಲ್ಲ. ಸೊ ಒಂದು ಮೀಲ್ ಸ್ಕಿಪ್ ಆಯಿತು ಅಥವಾ ಡಿಲೇ ಆಯಿತು ಅಂದ್ಕೂಡಲೇ ಅವರಿಗೆ Migraine ಅಟ್ಯಾಕ್ ಸಡನ್ನಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೇಗಿರುತ್ತೆ ಅಂತ ಹೇಳಿದ್ರೆ, ಈಗ ನಾವು ನಮಗೆಲ್ಲರಿಗೂ ತಲೆನೋವು ಬಂದೇ ಬಂದಿರ್ತದೆ ಅಲ್ವಾ? ಸೊ ತಲೆನೋವು ಬಂದಾಗ ನಮ್ಗೆ ಗೊತ್ತಿದೆ, ಸ್ವಲ್ಪ ಸ್ಟೀಮ್ ತೊಗೊಂಡ್ರೆ ಹೋಗುತ್ತೆ, ಅಥವಾ ನಾವು ಸ್ವಲ್ಪ ಹಿಂಗೆ ಕೈಯಲ್ಲಿ ಮಸಾಜ್ ಮಾಡ್ರೂ ತಲೆನೋವು ಹೋಗುತ್ತೆ, ಅಥವಾ ತಲೆನೋವು ಜೊತೆಗೆ ನಮಗೆ ಜ್ವರನೋ ಅಥವಾ ನೆಗಡಿನೋ ಅಥವಾ ಕೆಮ್ಮು ಆ ಥರ ಬಂದಿರ್ತದೆ. ಇಲ್ಲಿ ಇದು ಯಾವ Symptoms ಇರೋದಿಲ್ಲ. ಇಲ್ಲಿ ಮೇಜರ್ Symptoms ಬರೋದೇ ಈ ವಾಂತಿ ಬರುವಂತಹ ಒಂದು ಫೀಲಿಂಗ್ ಬರುತ್ತೆ, ಜೊತೆಗೆ ಕೆಲವೊಬ್ಬರಿಗೆ ವಾಂತಿನೂ ಆಗುತ್ತೆ, ಮತ್ತು ತಲೆ ಒಂದು ಕಡೆಗೆ ತುಂಬಾ ಹೈ Intensity ಅಂತ ಹೇಳ್ತೀವಿ, ಅದರಲ್ಲಿ ನಿರಂತರವಾಗಿ ಪೇನ್ ಇದ್ದೇ ಇರುತ್ತೆ. ಸೊ ಇದು ಮೈಗ್ರೇನು. ಸೊ ಸುಲಭವಾಗಿ ನಮಗೆ ತಲೆನೋವು ಯಾವುದು, Migraine ಯಾವುದು ಅನ್ನೋದನ್ನು ನಾವು ಕಂಡುಹಿಡ್ಕೋಬೋದು.
ನೋಟಿಸ್ Migraine. ತುಂಬ ಜನ Migraine Headache ಬಂದಿದೆ ಅಥವಾ Headache ಬಂದಿದೆ ಅಂತಂದ್ರೆ ಈ ರೋಲ್ ಆನ್ ಅಪ್ಲೈ ಮಾಡುವಂಥದ್ದು ಅಥವಾ ಜೆಲ್ ಅಪ್ಲೈ ಮಾಡೋದು, ಬಾಂಬ್ ಅಪ್ ಇದೆಲ್ಲ ಕೂಡ ಮಾಡ್ತಿರ್ತಾರೆ ಅಂತ ಹೇಳ್ಬೋದು. ಸೊ ಇದರಿಂದ ಕೂಡ ಪೇಯ್ನ್ ಕಡಿಮೆ ಆಗುತ್ತಾ ಅಥವಾ ಆ Headache ಕಡಿಮೆ ಆಗೋ ಚಾನ್ಸಸ್ ಇರುತ್ತಾ, ಹೇಗೆ ಡಾಕ್ಟರ್?
ನೋಡಿ, ನಾನು ಯಾವಾಗಲೂ ಹೇಳೋದು ಏನಂತ ಹೇಳಿದರೆ, ನಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಬಂದಾಗ ನಾವು ಮುಖ್ಯವಾಗಿ ನೋಡಬೇಕಾಗಿರೋದು ಇದಕ್ಕೆ ಮೂಲ ಕಾರಣ ಯಾವುದು ಅಂತ, ಆಯಿತಾ? ಹೌದು, ನನಗೆ ತಲೆ ಅಥವಾ ತಲೆನೋವು ಬರ್ತಾ ಇದೆ, ಆಯಿತಾ? ತಲೆನೋವು ಬಂದಾಗ ಪೇನ್ ಕಿಲ್ಲರ್ ನೀವು ಹೇಳ್ದಂಗೆ ಯಾವುದೋ ಒಂದು ಲೋಷನ್ ಹಚ್ಕೊಳ್ಳೋದಾಗಲಿ, ಬಾಂಬ್ಗಳು ಹಚ್ಕೊಳ್ಳೋದಾಗಲಿ, ಅಥವಾ ಪೇನ್ ಕಿಲ್ಲರ್ ತೊಗೊಳ್ಳೋದಾಗಲಿ ಮಾಡಿದ್ರೆ ಏನಾಗುತ್ತೆ, ಪೇನ್ ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಹೊರಗಡೆಯಿಂದ ಹಚ್ಕೊಳ್ಳೋದ್ರಿಂದ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಒಳಗಡೆ ತೊಗೊಂಡಾಗ ಏನಾಗುತ್ತೆ, Migraine ಆ ನೋವು ಸ್ವಲ್ಪ ಕಮ್ಮಿ ಆಗಬಹುದು. ಆದರೆ ನಿರಂತರವಾಗಿ ನಾವು ಪೇನ್ ಕಿಲ್ಲರ್ ತಗೊಳ್ತಾ ಇದ್ದರೆ ಅದರ ಸೈಡ್ ಎಫೆಕ್ಟ್ ನಮ್ಗೆ ಚೆನ್ನಾಗಿ ಗೊತ್ತು. ಜೊತೆಗೆ ನಮ್ಮ ದೇಹದ ಬೇರೆ ಬೇರೆ ಅಂಗಗಳು ಅದರಿಂದ ತೊಂದರೆಗೀಡಾಗುವಂತಹ ಇದು ಜಾಸ್ತಿ ಇದೆ. ನಾವು ನೋಡಬೇಕಾಗಿರೋದು ಅಥವಾ ನಾವು ಮಾಡಬೇಕಾಗಿರುವಂತಹ ಮೇನ್ ಏನಂತ ಹೇಳಿದರೆ, ಈ Migraine ನನಗೆ ಬರಲಿಕ್ಕೆ ಕಾರಣ ಏನು, ಅಥವಾ ನಾನು ಈ Migraine ಬರುವಂಥ ಸಮಸ್ಯೆ ಬರಲಿಕ್ಕೆ ಕಾರಣವಾದನ್ನು ಯಾವುದನ್ನು ನಾನು ಮಾಡ್ತಾ ಇದ್ದೀನಿ, ಆಯಿತಾ? ಅದನ್ನು ನೋಡ್ಕೊಂಡ್ಬಿಟ್ಟು ಅದನ್ನು ಫಸ್ಟ್ ಬಿಡಬೇಕು. ನಾನು ಅದನ್ನು ಸರಿಪಡಿಸ್ಕೋಬೇಕು. ನನಗೆ ಆಹಾರದಿಂದ ಬರ್ತಾ ಇದೆಯಾ, ನನ್ನ ಒಂದು ಜೀವನ ಶೈಲಿಯಿಂದ ಬರ್ತಾ ಇದೆಯಾ, ನನಗೆ ಒತ್ತಡ ಇದೆಯಾ, ನಾನು ಏನಾದರೂ ಜಾಸ್ತಿ ಕೆಫೆನ್ ಕುಡಿತಾ ಇದ್ದೀನಾ, ಅಥವಾ ನಾನೇನಾದರೂ ಮದ್ಯಪಾನ ಮಾಡ್ತಾ ಇದ್ದೀನಾ, ಅಥವಾ ನಾನು ನಿದ್ದೆ ಏನಂದು ತುಂಬಾ ಏರುಪೇರಾಗಿದೆಯಾ, ಅಥವಾ ನನಗೆ ಗೊತ್ತಿಲ್ಲದೇ ನನಗೆ ಯಾವುದೋ ಒಂದು ಒತ್ತಡ ಇದೆಯಾ, ಮಾನಸಿಕ ಸಮಸ್ಯೆ ಇದೆಯಾ, ಇವೆಲ್ಲರ ಒಂದು ಯೋಚನೆ ಮಾಡಿಕೊಂಡು ಅದರ ಕಡೆ ಜಾಸ್ತಿ ಗಮನ ಹರಿಸ್ಕೊಂಡು ಅದನ್ನು ನಾವು ಸರಿಪಡಿಸ್ಕೊಳ್ಳಿಕ್ಕೆ ಹೋಗಬೇಕು. Migraine ಬಂದ ಕೂಡಲೇ ನಮಗೆ ಒಂದು ಭಾವನೆ ಇದೆ, ಏನು ಅಂತ ಹೇಳಿದರೆ, ನನಗೆ Migraine ಶುರು ಆಯಿತು, ನನಗೆ ಜೀವನ ಪೂರ್ತಿ ಇದನ್ನು ಅನುಭವಿಸಬೇಕು, ಆಯಿತಾ. ಎರಡನೇದು, ನನಗೆ Migraine ಬಂದಾಗ ಯಾವುದೋ ಒಂದು ಮಾತ್ರೆಗಳು ಇವಾಗೆಲ್ಲ ಕಡೆ ಸಿಗ್ತಾ ಇರುತ್ತೆ, ಈ ಮಾತ್ರೆ ತೊಗೊಂಡ್ರೆ ಮಾತ್ರ ನಂಗೆ Migraine ಹೋಗುತ್ತೆ, ಆಯಿತಾ. ಅಂದರೆ ನಮ್ಗೆ ನಾವು ಅದನ್ನು ಒಪ್ಕೊಂಡ್ಬಿಡ್ತೀವಿ ಅಲ್ವಾ. ಸೊ ಇದರ ಖಂಡಿತವಾಗಲೂ ಅವಶ್ಯಕತೆ ಇಲ್ಲ. Migraine ಅನ್ನುವಂಥದ್ದು ಎಷ್ಟೋ ರೋಗಗಳು ಇರುವಾಗೆ ಇದು ಒಂದು ರೋಗ. ಇದು ನಾವೇ ಮಾಡಿರುವಂತಹ, ಅಂದರೆ ನಾವು ಪ್ರಜ್ಞಾಪರಾಧ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿದ್ದು ಮಾಡಿರುವಂತಹ ಒಂದು ಕಾರಣದಿಂದನೇ ಅಥವಾ ಒಂದು ತಪ್ಪಿನಿಂದನೇ ಬರುವಂತಹ ರೋಗ. ಹಾಗಾಗಿ ಇದನ್ನು ಮೂಲ ಕಾರಣವನ್ನು ಹುಡುಕಿ ಅದನ್ನು ಸರಿಪಡಿಸ್ಕೊಂಡು ನಾವು ಖಂಡಿತವಾಗ್ಲೂ ಹೆಲ್ದಿಯಾಗಿ ಬದುಕ್ಬೋದು.
ಕೆಫೆನ್ ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ ಕೂಡ Headache ಅಥವಾ Migraine ಸಮಸ್ಯೆಗಳು ಬರುತ್ತೆ. ಬಟ್ ಸಾಕಷ್ಟು ಜನ ಕೇಳಿದೀವಿ, ತಲೆನೋವು ಬಂತು ಅಥವಾ Migraine ಇದೆ ಅಂತ ಕಾಫಿ ಕುಡಿದ್ರೆ ನಮ್ಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದರ ಬಳಕೆಯನ್ನು ಹೇಗೆ ಮಾಡಬೇಕು, ಇದನ್ನ ಹೇಗೆ ತಿಳಿಸ್ಕೊಡ್ತೀರಾ?
ಕೆಫೇನ್ ನಮ್ಗೆ ಏನು ಮಾಡುತ್ತೆ ಅಂತ ಹೇಳಿದ್ರೆ, ತಕೊಂಡು ಕೂಡಲೇ ಒಂಥರ ನಮ್ಮ ಶರೀರವನ್ನು ಆಕ್ಟಿವ್ ಮಾಡುತ್ತೆ. ನಮ್ಗೇನೋ ಒಂದು ಎನರ್ಜಿ ಬಂದಂಗೆ ಆಗುತ್ತೆ. ಅಂದರೆ ಇವಾಗ ಎಲ್ಲರಿಗೂ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಇರೋದ್ರಿಂದ ಫಿಟ್ನೆಸ್ ಡ್ರಿಂಕ್ಸ್ ಅಂತ ಬರುತ್ತೆ ಅಥವಾ ಎನರ್ಜಿ ಡ್ರಿಂಕ್ಸ್ ಅಂತ ಬರುತ್ತೆ. ಅದರ ಇರೋದೇ ಕೆಫೆನ್. ಈ ಜಿಮ್ ವರ್ಕೌಟ್ ಮಾಡಬೇಕಾದ್ರೆ ಪ್ರೀ ವರ್ಕೌಟು ಅಥವಾ ಡ್ಯೂರಿಂಗ್ the workout ಎಲ್ಲ ಕೆಲವೊಂದು ಡ್ರಿಂಕ್ಸನ್ನು ತಗೋತಾರೆ ಅಲ್ವಾ.
ಡ್ರಿಂಕ್ ಬರುತ್ತೆ.
ಅದರಲ್ಲಿ ಇರೋದೇನು, ಅದರಲ್ಲಿ ಬೇರೆ ಕೆಮಿಕಲ್ ಜೊತೆಗೂ ಕೆಫೆನೇ ಜಾಸ್ತಿ ಇರುತ್ತೆ, ಆಯಿತಾ. ಅದೇನು ಮಾಡುತ್ತೆ, ನಮ್ಮನ್ನು ಸದ್ಯಕ್ಕೆ ಅಥವಾ ಇಮ್ಮಿಡಿಯೇಟ್ ತತ್ಕ್ಷಣಕ್ಕೆ ಅದನ್ನು ಆ್ಯಕ್ಟಿವ್ ಮಾಡ್ಕೊಂಡು ಹೋಗ್ಬಿಡುತ್ತೆ. ತಲೆನೋವು ಬಂದಾಗ, ಹೌದು, ತಲೆನೋವು ಬಂದಾಗ ಏನಾಗಿರುತ್ತೆ, ನಾವು ಟಯರ್ಡ್ ಆಗಿರೋ ತಲೆನೋವು ಬಂದಿರ್ಬೋದು ಅಥವಾ ನಮಗೆ ಶೀತ ಆಗಿರೋ ತಲೆನೋವು ಬಂದಿರ್ಬೋದು. ಆವಾಗ ಕಾಫಿ ಕುಡಿದ್ಕೊಂಡು ನಮ್ಗೊಂಥರ ಹಿತ ಅನ್ಸುತ್ತೆ, ತಲೆನೋವು ಹೋಗುವಂಥ ಸಾಧ್ಯತೆಯೂ ಇದೆ. ಆದರೆ ಹೌದು, ಅದಕ್ಕೆ ಬೇರೆ ನಾನು ಔಷಧಿ ತಗೊಳ್ಳೇಬೇಕು.
ಕಂಪ್ಲೀಟ್ಲಿ ಅಲ್ಲ,
ಆದರೆ ಆ ಕ್ಷಣದಲ್ಲಿ ನಮ್ಗೆ ಬರುತ್ತೆ. Migraine ಟೈಮಲ್ಲಿ ನೀವು ಕಾಫಿ ಕುಡಿದ್ರೆ Migraine ಜಾಸ್ತಿ ಆಗುವಂತಹ ಒಂದು ಪಾಸಿಬಿಲಿಟಿ ಜಾಸ್ತಿ ಇದೆ. ಜೊತೆಗೆ ಮೈಗ್ರೇನಲ್ಲಿ ತಲೆನೋವು ಜೊತೆಗೆ ಹೊಟ್ಟೆ, ಇದು ಎರಡೂ ಕನೆಕ್ಟ್ ಆಗಿರುತ್ತೆ. ಅಂದರೆ ನಿಮ್ಮ ಸ್ಟಮಕ್ಕಲ್ಲಿ ಇಶ್ಯೂ ಆಗಿರುತ್ತೆ. ನೀವು ವಾಂತಿ, ಕೆಲವೊಬ್ಬರಿಗೆ ವಾಂತಿ ಮಾಡಿದ್ರೇ ಒಂಥರ ನನಗೆ ಸಮಾಧಾನ ಅಂತ ಇರ್ತದೆ ಅಲ್ವಾ.
ಸಮಾಧಾನ.
ಅಂಥದ್ರಲ್ಲಿ ಕಾಫಿ ಕುಡಿದ್ರೆ ಹೊಟ್ಟೆನೂ ಹಾಳಾಗತ್ತೆ, ಈ ಹಾಳಾಗಿರೋ ಹೊಟ್ಟೆ ತಲೆನೂ ಹಾಳು ಮಾಡುತ್ತೆ. ಹಾಗಾಗಿ ಕಾಫಿ ಖಂಡಿತವಾಗಲೂ Migraine ಅವರು ತಗೊಳ್ಳೇಬಾರದು.
ಈ ಒಂದು Migraine ಸಮಸ್ಯೆಗೆ ನೀವು ಆ ಪ್ರಾರಂಭದಲ್ಲಿ ಹೇಳ್ತಾ ಇರುವಾಗ್ಲೇ ಎಲ್ಲೋ ಒಂದ್ ಕಡೆ ಮಾತ್ರೆಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಸೊ ಹಾಗಿದ್ರೆ ಅದನ್ನ ತಗೊಂಡ್ರೆ ನಂಗೆ ಕಮ್ಮಿ ಆಗುತ್ತೆ ಅಂದ್ರೆ ಅವ್ರ ಬ್ಯಾಗಲ್ಲಿ ಕ್ಯಾರಿ ಮಾಡೋದು, ಕಾರಲ್ಲಿ ಕ್ಯಾರಿ ಮಾಡೋದು ಇದು ತುಂಬಾ ಕಾಮನ್ ಅಂತ ಹೇಳ್ಬೋದು. ಸೊ ಪೇನ್ ಕಿಲ್ಲರ್ಸ್ನ ನೀವು ರೆಕಮೆಂಡ್ ಮಾಡ್ತೀರಾ ಅಥವಾ ಪೇನ್ ಕಿಲ್ಲರ್ಸ್ ತಗೊಳ್ಳೋದ್ರಿಂದ ಹೆಲ್ತ್ ಇನ್ನೂ ಹಾಳಾಗತ್ತಾ ಮೈಗ್ರೇನ್ಗೆ? ಏನ್ ಹೇಳ್ತೀರಾ ಡಾಕ್ಟರ್?
ಹೇಗಂತ ಹೇಳಿದ್ರೆ, ಆ್ಯಸ್ ಅ ಡಾಕ್ಟರ್ ನಾನಿರ್ಬೋದು ಅಥವಾ ಬೇರೆ ಸಿಸ್ಟಮ್ ಡಾಕ್ಟರ್ಗಳಿರ್ಬೋದು, ಪೇನ್ ಕಿಲ್ಲರ್ ಕೊಡಬೇಕಾದ್ರೆ ಅವರಿಗೂ ಗೊತ್ತಿರುತ್ತೆ ಇದು ನಮ್ಮ ದೇಹದಲ್ಲಿ ಏನೋ ಒಂದು ಬೇರೆ ಬದಲಾವಣೆ ಮಾಡುತ್ತೆ ಅಂತ, ಸೈಡ್ ಎಫೆಕ್ಟ್ ಅಂತ ಹೇಳ್ತೀವಲ್ವ, ಅದು ಅವರಿಗೂ ಗೊತ್ತಿರುತ್ತೆ. ಪೇನ್ ಕಿಲ್ಲರ್ ಕೊಡೋದೇನಕ್ಕೆ, ಆ ಕ್ಷಣದಲ್ಲಿ ನನಗೆ ನೋವು ತಡ್ಕೊಳಕ್ಕಾಗ್ತಾ ಇರಲ್ಲ, ಅದಕ್ಕೆ ನೋವು ನಿವಾರಕ ಮಾತ್ರೆ ಅಂತಲೇ ಹೇಳೋದು. ಆ ಕ್ಷಣದಲ್ಲಿ ನನಗೊಂದು ಸಪೋರ್ಟ್ ಸಿಸ್ಟಮ್ ಅಷ್ಟೇ, ಅದು ಬಿಟ್ಟರೆ ನನಗದು ಸಂಪೂರ್ಣವಾದ ಕ್ಯೂರ್ ಅಲ್ಲ ಅದು, ಅಥವಾ ನನಗೆ ಅದು ರೋಗದಿಂದ ಹೊರಗಡೆ ತರಿಸ್ಕೊಳ್ಳೋದೇ ಇಲ್ಲ ಅದು, ಅಲ್ವಾ? ಹಾಗಾಗಿ ನೋವು ನಿವಾರಕ ಮಾತ್ರ ತಗೋಬೇಕಾದ್ರೆ ಅಥವಾ ಪೇನ್ ಕಿಲ್ಲರ್ ತಗೊಳ್ಬೇಕಾದ್ರೆ ನಿಮಗೆ ಡಾಕ್ಟರ್ ಅಡ್ವೈಸ್ ತುಂಬ ಮುಖ್ಯ ಆಗಿರುತ್ತೆ. ಹೋಗಿ ಕೌಂಟ್ರಿಂದ ಹೋಗಿ ತಗೊಳ್ಳೋದು ಅಲ್ವೇ ಅಲ್ಲ. ಎರಡನೇದು, ನಿರಂತರವಾಗಿ ಅಥವಾ ನಿಮ್ಗೆ ನೋವು ಬಂದಾಗೆಲ್ಲ ನೀವು ನೋವು ನಿವಾರಕ ಮಾತ್ರ ತಗೋತಾ ಇದ್ರೆ, ಪೇನ್ ಕಿಲ್ಲರ್ ತಗೋತಾ ಇದ್ರೆ ಖಂಡಿತವಾಗ್ಲೂ ನಮಗೆ ಶರೀರಕ್ಕೆ ಬೇರೆ ಬೇರೆ ರೋಗಗಳನ್ನು ತರಬಹುದು ಅಥವಾ ನಮ್ಮ ಶರೀರ ಅದರ ಸೈಡ್ ಎಫೆಕ್ಟಿಂದ ಖಂಡಿತವಾಗ್ಲೂ ಬಳಲುತ್ತೆ.
ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat.